ಶರಣರ ಬೀಡು ನಮ್ಮದು,
ನಮ್ಮದು ನಮ್ಮದು.
ಶರಣರ ಬೀಡು ನಮ್ಮದು,
ನಮ್ಮದು ನಮ್ಮದು.
ಸೌಹಾರ್ದ ಪರಂಪರೆ ನಾಶಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಮು ದ್ವೇಷ ಬಿತ್ತುತ್ತಿರುವವರನ್ನು ಪಠ್ಯದಲ್ಲಿ ಸೇರಿಸುವುದಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಒಂದು ಪಕ್ಷದ ಏಜೆಂಟರನ್ನು, ಬಿಜೆಪಿ ಪಕ್ಷದ ಏಜೆಂಟರನ್ನು ಪಠ್ಯದಲ್ಲಿ ಸೇರಿಸುವುದಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪಠ್ಯವನ್ನು ಕೇಸರೀಕರಣಗೊಳಿಸುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಭಾರತ ಬಹುತ್ವದ ನಾಡು, ಬಹು ಸಂಸ್ಕೃತಿಯ ಬೀಡು, ಬುದ್ಧ ಮತ್ತು ಶರಣರ ನಾಡು. ಸೊ ಇಲ್ಲಿ ಈ ಬಹು ಪರಂಪರೆಯ ನಾಡಿನಲ್ಲಿ ಕೇವಲ ಒಂದು ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ಏಜೆಂಟ್ಗಳ ಅವರನ್ನು ಪಠ್ಯದಲ್ಲಿ ತಂದು ಸೇರ್ಪಡೆ ಮಾಡಿದ್ದಾರೆ. ಇನ್ನು ಈ ಪಠ್ಯ ಪರಿಷ್ಕರಣೆಯ ಸಮಿತಿಯಲ್ಲಿ ಎಲ್ಲರೂ ಕೂಡ ಬಹುಮತ ಪಡ್ಕೊಂಡವರೆಲ್ಲರೂ ಮೇಲ್ಜಾತಿ ಜನ ಆಗಿದ್ದಾರೆ. ಆಮೇಲೆ ಹೈದರಾಬಾದ್ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂತಹ ಸಾಹಿತಿಗಳನ್ನ ಇಲ್ಲಿ ಕೈ ಬಿಡಲಾಗ್ಯದ. ಮತ್ತು ಮೊದಲೇ ಇದ್ದಂತಹ ಬುದ್ಧನ ಪದ್ಯ ಆಗಿರಬಹುದು, ಭಗತ್ ಸಿಂಗರ ಪದ್ಯ ಆಗಿರಬಹುದು, ಆಮೇಲೆ ರಂಜಾನ್ ಸುರ್ಕುಮದಂಥ ಸೌಹಾರ್ದತೆಯ ಪದ್ಯಗಳನ್ನ ತೆಗೆದುಹಾಕಿ ಒಂದು ಪಕ್ಷದ ಒಂದು RSS ಸಂಘಟನೆಯನ್ನು ಹುಟ್ಟುಹಾಕಿದಂಥ ಹೆಗಡೆವಾರಂಥವ್ರದ್ದು, ಆಮೇಲೆ ಈ ವೀರಪುತ್ರರು ಅಂತ ಅಂದ್ರೆ ಈ ಮಕ್ಕಳನ್ನ ಸಾಮಾಜಿಕ ಮತ್ತು ವೈಜ್ಞಾನಿಕತೆಯಿಂದ ದೂರ ತಳ್ಳಿ ಮತ್ತೆ ಸನಾತನ ಸಂಸ್ಕೃತಿಗೆ ಒಯ್ತಕ್ಕಂಥ ಒಂದು ಪಠ್ಯವನ್ನ ಉದ್ದೇಶಪೂರ್ವಕವಾಗಿ ರಚನೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಬಹುಸಂಖ್ಯಾತರು ಬಹಳ ತಿರಸ್ಕರಿಸಿದ್ದಾರೆ ಮತ್ತು ಇದರ ವಿರುದ್ಧ ಹೋರಾಟಗಳು ಕೂಡ ನಡೀತಾ ಇದ್ದಾವೆ. ಇದನ್ನೆಲ್ಲ ನೋಡಿಕೊಂಡು ಸುಮ್ಮಕೂತಂತಹ ಶಿಕ್ಷಣ ಸಚಿವರು ಕೂಡಲೇ ತಮ್ಮ ಪದವಿಗೆ ರಾಜೀನಾಮೆಯನ್ನ ಕೊಡಬೇಕು ಮತ್ತು ಪದವಿಗೂ ಕೂಡ ನಾವು ಪಠ್ಯವನ್ನ ಪರಿಷ್ಕರಣೆ ಮಾಡ್ತೀವಿ ಅಂತ ಒಂದು ಉದ್ದಟತನವನ್ನ ಅವರು ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ವಾಪಸ್ ತಗೊಳ್ಬೇಕು. ಕೂಡಲೇ ತಮ್ಮ ಈ ಶಿಕ್ಷಣ ಪದವಿಗೆ ನೀವು ಅರ್ಹರಲ್ಲ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅನ್ನೋದು ನಮ್ಮ ಆಗ್ರಹ ಅದ. DC ಮುಖಾಂತರ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಿಗೆ ನಾವು ಕಳಿಸ್ತಾ ಇದ್ದೀವಿ.
ಸಂದರ್ಭದಲ್ಲಿ ವೈದೀಕರಣ, ಸನಾತನೀಕರಣ ಮತ್ತು ಬ್ರಾಹ್ಮಣೀಕರಣ ಇವೆಲ್ಲನೂ ಒಳಗೊಂಡಿರ್ತಕ್ಕಂಥ ಮತ್ತು ಈ ಮೊದಲು ಸಮಾಜ ಮತ್ತು ರಾಷ್ಟ್ರ ಮತ್ತು ಮಕ್ಕಳ ಮನಸ್ಸನ್ನು ಪ್ರಬುದ್ಧಗೊಳಿಸತಕ್ಕಂಥ ವಿಚಾರಧಾರೆ ಉಳಿರ್ತಕ್ಕಂಥ ಲಂಕೇಶ್ ಆಗಿರ್ಬೋದು, ಇವತ್ತು ಭಗತ್ ಸಿಂಗ್ ಆಗಿರ್ಬೋದು, ಇವತ್ತು ಬಸವಣ್ಣನ ವಚನಗಳಾಗಿರ್ಬೋದು, ಬುದ್ಧನ ವಿಚಾರಧಾರೆಗಳಾಗಿರ್ಬೋದು, ಇವೆಲ್ಲನೂ ತೆಗೆದು ಇವತ್ತೇನಂತಂದರೆ ದೇಶಕ್ಕೆ ಯಾವುದೇ ಒಂದು ಕೊಡುಗೆ ಇರಲಾರ್ದತಕ್ಕಂಥ ಮತ್ತು ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗಿಯಾಗಲಾರ್ದಂಥ RSSನ ಪ್ರಮುಖ ಆಗಿರ್ತಕ್ಕಂಥ ಹೆಗಡೆವಾರರ ಇವತ್ತು ವಿಚಾರಗಳನ್ನು, ಅವರು ದೇಶವನ್ನೇ ನಾಶ ಮಾಡ್ತಕ್ಕಂಥ ವಿಚಾರಗಳನ್ನು ಇವತ್ತು ಮಕ್ಕಳ ತಲೆಯಲ್ಲಿ ತುಂಬಿತಿರ್ತಕ್ಕಂಥದ್ದು ಇದು ಬಹುದೊಡ್ಡ ದುರಂತ. ಇದನ್ನು ಕರ್ನಾಟಕ ಸರ್ಕಾರ ಇವತ್ತೇನು ಜಾರಿಗೆ ತೆಗೆದು ಪಡ್ತಕ್ಕಂಥದ್ದು ಅದು ಎಲ್ಲರೂ ಏನಪ್ಪ ಅಂದರೆ ಉಗ್ರವಾಗಿ ಖಂಡಿಸಬೇಕಾಗ್ತದೆ. ಇವತ್ತು ಇವ್ರ ವಿರುದ್ಧ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದ ಚಳವಳಿ ಕೂಡ ಇವತ್ತು ನಡಿಬೇಕಾಗಿದೆ. ಈ ಪರಿಷ್ಕರಣೆಯನ್ನು ರದ್ದುಗೊಳಿಸಬೇಕಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಪ್ರಗತಿಪರ ಚಿಂತಕರು, ಸಾಹಿತ್ಯಗಳು ಇವತ್ತು ಸಾಮೂಹಿಕವಾಗಿ ಇವತ್ತು ಸಹಿ ಹಾಕೋದ್ರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡಿದರೆ ಕೂಡಲೇ ಆ ಪರಿಷ್ಕರಣೆ ರದ್ದುಪಡಿಸಬೇಕು. ದೇಶ, ಸಮಾಜ, ಮಕ್ಕಳ ಮನಸ್ಸುಗಳನ್ನು ಸಮೃದ್ಧಿಗೊಳಿಸ್ತಕ್ಕಂಥ ಒಂದು ವಿಚಾರಧಾರೆಗಳು ಇವತ್ತು ಪಠ್ಯಪುಸ್ತಕಗಳು ಹಾಕಬೇಕಂತೇಳಿ ನಮ್ಮ ಒತ್ತಾಯ ಇದೆ. ಈ ನಿಟ್ಟಿನಲ್ಲಿ ಏನಪ್ಪ ಅಂದರೆ ಬರುವ ದಿನಗಳಲ್ಲಿ.